ಬಹಳ ಬಹಳ ಹೆಮ್ಮೆ ಆಗ್ತಾ ಇದೆ. ತುಂಬಾ ವರ್ಷಗಳ ನಂತರ ಬೇಡಿಕೆ ತುಂಬಾ ಹೆಚ್ಚಾಗ್ತಾ ಇತ್ತು. ಕಳೆದ ಕಳೆದ ಹದಿನೈದು ದಿವಸ ಅಂತಲೇ ಹೇಳ್ಬೋದು, ಈ ಊರಿನ ಗ್ರಾಮಸ್ಥರು ತುಂಬಾ ಪ್ರೀತಿಯಿಂದ ದೊಡ್ಡಟ್ಟಿ ಬಾಯ್ಸ್ ದೊಡ್ಡಟ್ಟಿ ಬಾಯ್ಸ್ ಅಂತ ಹೇಳಿ ಫೋನ್ ಮಾಡ್ತಾ ಇದ್ರು. ದೊಡ್ಡಟ್ಟಿ ಬಾಯ್ಸ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆಯನ್ನ ನಾನು ಕೋರ್ಕೊಳ್ತೀನಿ. ಮತ್ತೆ ನನ್ನ ಸಹೃದಯ ಸಮಾನ ಮನಸ್ಕರಾಗಿರ್ತಕ್ಕಂಥ ಯುವ ಪೀಳಿಗೆ ಇದೆ. ಯುವ ಪೀಳಿಗೆಗೆ ನನ್ನ ಕಿವಿ ಮಾತು, ಪರಂಪರೆಯಿಂದ ಉಳಿಸ್ಕೊಂಬಂದಿರ್ತಕ್ಕಂಥ ಮೂಲ ಅಸ್ಮಿತೆಯನ್ನ, ನಮ್ಮ ಸಂಸ್ಕೃತಿಯನ್ನ ನಾವು ಮುಂದಕ್ಕೆ ತಗೊಂಡೋಗೋದಕ್ಕೆ ನೀವೆಲ್ಲರೂ ಕೂಡ ಇದೇ ರೀತಿಯಾಗಿ ಮುಂದೆ ಸಾಗ್ಬೇಕು ಅಂತ ಹೇಳಿ ನಾನು ಬಹಳ ಆ ದೇವರಲ್ಲಿ ಬೇಡ್ಕೊಂತೀನಿ. ಇಲ್ಲಿ ಬೇವಿನ ಗಿಡ ತೋರಿಸಿ ಇವಾಗ ಬರ್ಬೇಕಾದ್ರೆ ನಮ್ಮ ಬಂಧುಗಳು ಪರಿಚಯ ಮಾಡ್ತಾ ಇದ್ರು, ಇದೇ ಮೂಲ ಅಂತ. ಖಂಡಿತ ಅದೇ ಮೂಲ, ನಮ್ಗೆ ಪ್ರಕೃತಿನೇ ಮೂಲ. ಪ್ರಕೃತಿನ ನಾವು ಪೂಜೆ ಮಾಡೋರು, ನಾವು ಪ್ರಕೃತಿನ ಪೂಜೆ ಮಾಡೋರು ಯಾರು ಅಂದ್ರೆ ನಾವು ಬುಡಕಟ್ಟು ಜನಾಂಗದವರು, ಆಯ್ತಾ? ನಾವು ಅದರಲ್ಲೂ ಕೂಡ ಕಾಡುಗೊಲ್ಲರು ಅಂದ್ರೆ ಪ್ರಕೃತಿ, ಮತ್ತೆ ಕಾಡುಗೊಲ್ಲರು ಅಂದ್ರೆ ಸಂಸ್ಕೃತಿ, ಕಾಡುಗೊಲ್ಲರು ಅಂದ್ರೆ ಪಶುಪಾಲನೆ. ಇಂಥ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ನೀವು ಇಂಥ ನಾಡನ್ನ ಕಟ್ಟೋದಕ್ಕೆ ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತವಾದ ಸಮುದಾಯ ಏನಿದ್ದು ಅಂದ್ರೆ ಅದು ಕಾಡುಗೊಲ್ಲರು ಅಂತ. ನಿಮ್ಮ ಅಕ್ಕಪಕ್ಕದ ಸಮುದಾಯಗಳೊಟ್ಟಿಗೆ ಬದುಕನ್ನ ಕಲಿಬೇಕು ನಾವು. ಅಕ್ಕಪಕ್ಕದ ಸಮುದಾಯಗಳೊಟ್ಟಿಗೆ ಸಾಮರಸ್ಯದ ಸಂಬಂಧಗಳನ್ನ ಬೆಳೆಸಿದಾಗ ಅವರ ಕಲ್ಚರ್ ನಮ್ಮ ಕಲ್ಚರ್ನ ಶ್ರೀಮಂತಗೊಳಿಸ್ಬೇಕು ಅಂದ್ರೆ ನಮ್ಮ ಸಂಸ್ಕೃತಿಯನ್ನ ಹೊರಗಿನ ಜಗತ್ತಿಗೆ ತಗೊಂಡೋಗ್ಬೇಕು ನಾವು. ಅವಾಗ ಮಾತ್ರ ಇವತ್ತಿನ ಮಕ್ಕಳು ಇವತ್ತು ಶಿಕ್ಷಣ ಕಲಿಯೋದ್ರ ಜೊತೆ ಸಂಸ್ಕೃತಿಯನ್ನ ಹೋಲಿಸ್ಕೊಂಡಾಗ ಮಾತ್ರ ನಾವು ಹೊರಗಿನ ಜಗತ್ತಿಗೆ, ಆಧುನಿಕತೆಗೆ ಹೆಜ್ಜೆ ಹಾಕೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಬಹಳ ಪ್ರೀತಿಯಿಂದ, ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸಮುದಾಯದಲ್ಲಿ ಹುಟ್ಟಿದ್ದು, ನಾನೇನು ತುಂಬಾ ದೊಡ್ಡ ಶ್ರೀಮಂತ ಕುಟುಂಬದವನೇನಲ್ಲ, ರೈತಾಪಿ ಕುಟುಂಬದವನೇ.
ಅಜ್ಜಿ ಅಮ್ಮಂದಿರು ಹೇಳ್ಕೊಟ್ಟಂತ ನೂರಾರು ಪದಗಳು, ಹಟ್ಟಿ ಹಟ್ಟಿಗಳಿಗೆ ಸಾವಿರಾರು ಹಟ್ಟಿಗಳಿಗೆ ಹೋಗಿ ಸಂಗ್ರಹ ಮಾಡಿದಂತ ಹಾಡುಗಳನ್ನ ಎಲ್ಲೆಲ್ಲಿ ಆಡಬೇಕು ಅದೆಲ್ಲವೂ ಅವಕಾಶ ಭಗವಂತ ಅದು ನಿಮ್ಮಿಂದ, ಜನಪದರಿಂದ ನನಗೆ ಸಿಕ್ಕಿದೆ. ಜಾನಪದ ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ಕೊಂಡೇನೆ. ಜಾನಪದ ಯೂನಿವರ್ಸಿಟಿಗೆ ಇವತ್ತು ನಾನು ಸಿಂಡಿಕೇಟ್ ಮೆಂಬರ್ ಆಗಿದ್ದೇನೆ. ಇಲ್ಲಿನೇ ಕಲ್ತಂತ ಹಾಡುಗಳನ್ನ ಜರ್ಮನ್ ದೇಶದಲ್ಲಿ, ಫ್ರಾನ್ಸ್ ದೇಶದಲ್ಲಿ ಆಡುವಂತಹ ಅವಕಾಶ ಸಿಕ್ಕಿದೆ. ಅದು ನಮ್ದು. ಅದು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಕಲೆಯನ್ನ ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ನೆಲದ ಹಾಡುಗಳನ್ನ ಶಿವರಾಜ್ ಕುಮಾರ್ ಅವರ ವೇದ ಸಿನಿಮಾದಲ್ಲಿ ಜುಂಜಪ್ಪನ ಹಾಡನ್ನ ಹಾಡುವಂತ ಅವಕಾಶ ಸಿಕ್ಕಿದೆ ಅಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ತಲೆ ತಲಾಂತರದಿಂದ ಉಳಿಸ್ಕೊಂಡ್ ಬಂದಿರೋದು ನೂರಾರು ವರ್ಷಗಳಿಂದ ಜುಂಜಪ್ಪ, ಎತ್ತಪ್ಪ, ಚಿತ್ತಯ್ಯ, ಕಾಟಯ್ಯ ಎಂತೆಂತ ವೀರ್ಗಾರರು ನಮ್ಮ ಸಮುದಾಯದಲ್ಲಿ ಹುಟ್ಟಿದ್ದಾರೆ. ಅವ್ರನ್ನೆಲ್ಲ ಯಾರು ಇದೆ ಕಾಪಿಟ್ಕೊಂಡ್ಬಂದಿದ್ದಾರೆ ಅಂತಂದ್ರೆ ನಮ್ ಜನಪದರು. ಇಲ್ಲಿ ನೂರಾರು ಜನ ಕಲಾವಿದರು, ನಿಜವಾದ ಕಲಾವಿದರು ಇಲ್ಲಿ ಕೂತಿದ್ದಾರೆ ನಮ್ಮ ಮುಂದೆನೆ. ಅವ್ರನ್ನ ನಾವು ಭೇಟಿ ಮಾಡಲ್ಲ. ಅವ್ರನ್ನ ನಾವು ಒಳಗೊಂಡಾಗ ಆ ಬೇವಿನ ಮರ ಹೆಂಗ್ ಬಂತು, ಅದ್ರ ಮೂಲ ಹೆಂಗ್ ಬಂತು, ಇಲ್ಲಿ ದೊಡ್ಡಮ್ಮ ಸಣ್ಣಮ್ಮ ಎಲ್ಲಾ ದೇವರುಗಳು ಇಲ್ಲಿದ್ದಾವೆ. ಆ ಓಣಿಯಮ್ಮ, ವಿಶೇಷವಾಗಿ ಓಣಿಯಮ್ಮನ ನೀವು ಬಹಳ ಪ್ರತಿಷ್ಠಾಪನೆಯಾಗಿ ಬಹಳ ಪರಂಪರೆಯಿಂದ ಕಾದ್ಕೊಂಡ್ ಬಂದಿದ್ದೀರ. ಬೇವಿನ ಮರ ಬುಡದಿಂದ ಹೊಡೆದಿರ್ತಕ್ಕಂತ ಆ ತಾಯಿಯನ್ನ ನೀವು ಇವತ್ತು ಪೂಜಿಸ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಏನೋ ಒಂದು ದೈವಾತ್ಮಕವಾದಂತ ಶಕ್ತಿ ಇದೆ. ಇಲ್ಲೆಲ್ಲ ಕಾಡಿತ್ತು ಅಂತ ನೀವು ಹೇಳ್ತಾ ಇದ್ರಿ. ಕಾಡಿನ ಒಳಗಡೆ ಬೆಳೆದವರು ಯಾರು ಅಂದ್ರೆ ನಾವು. ಹಾಗಾಗಿ ಆ ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ತಗೊಂಡೋಗ್ಬೇಕು. ಅದಕ್ಕೆ ಗೊತ್ತಿರ್ತಕ್ಕಂಥ ಮೂಲ ಸಾಹಿತ್ಯವನ್ನ ತಿಳಿಬೇಕು. ಅದನ್ನ ತಿಳಿಯೋದ್ರ ಜೊತೆ ಮುಂದಿನ ಪರಂಪರೆಗೆ ನಾವು ಸಾಗಿಸ್ಬೇಕು ಅಂತ ಹೇಳಿ ಎಲ್ಲ ಸಹೃದಯ ಬಂಧುಗಳನ್ನ ನಾನು ಪ್ರೀತಿಯಿಂದ ಪ್ರೀತಿಯಿಂದ ಬೇಡ್ಕೊಳ್ತೀನಿ. ಮಾಡಿದ್ರೆ ಇವಾಗ ಮತ್ತೆ ಇನ್ನೊಂದು ಸಿನಿಮಾವನ್ನ ನಾನು ಮಾಡ್ತಾ ಇದ್ದೀನಿ, ಸರ್ಕಾರಿ ಶಾಲೆ ಎಚ್ ಐಟ್ ಅಂತ ಹೇಳಿ. ಅದರಲ್ಲಿ ಒಂದು ಅಂತ ಕ್ಯಾರೆಕ್ಟರ್ನು ಕೂಡ ನಾನು ಮಾಡಿದ್ದೀನಿ, ದೈವದ ಕ್ಯಾರೆಕ್ಟರ್ ಶ್ರವಣ ಆಗಿ ನಾನು ಮಾಡಿದ್ದೀನಿ, ಮತ್ತೆ ಹಾಡನ್ನು ಹಾಡ್ತಾ ಇದ್ದೀನಿ. ಆ ಸಿನಿಮಾ ಬಂದಾಗ ನೀವೆಲ್ಲರೂ ಕೂಡ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳಿ ಕೇಳ್ಕೊಂತ, ಹಾಗೆ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರು ಕೆಡಿಪಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಂಕರಣ್ಣ ಅವರು ನನಗೆ ಆ ಊರಿನ ಬಳಗದ ವಿಶೇಷವಾಗಿ ಕರೆ ಮಾಡಿ ಕರೆ ಮಾಡಿ ಹೇಳ್ತಾನೆ ಇದ್ರು, ಬನ್ನಿ ಬನ್ನಿ ಅಂತ ಹೇಳಿ. ಹಾಗೂ ಯುವ ಪದಗಳನ್ನ ಎಲ್ಲ ಸಹೃದಯ ಗಣ್ಯಮಾನ್ಯರ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.